ಪ್ರಿಯ ವೀಕ್ಷಕರೇ ನಮಸ್ಕಾರ. ನೋಡಿ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಯಾವ ವಿಚಾರಪ್ಪ ಅಂದರೆ, ಈ ಹೊಸದಾಗಿ ಬಂದಿರತಕ್ಕಂಥ ಏನು ಬಿ ಎಮ್ ಟಿ ಸಿ ವಿದ್ಯುತ್ ಶಕ್ತಿ ವಾಹನಗಳು ಬಂದಿದಾವಲ್ಲ, ಎಲೆಕ್ಟ್ರಿಕ್ ವಾಹನಗಳು, ಈ ಬಸ್ಸುಗಳು B M T C electric ಬಸ್ಸುಗಳನ್ನು ಯಾರು ಓಡಿಸ್ತಾ ಇದ್ದಾರೆ ಅಂದರೆ ಆ ಖಾಸಗಿ ಡ್ರೈವರ್ಗಳು, ಪ್ರೈವೇಟ್ ಡ್ರೈವರ್ಗಳು. ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಬೇಸಿಕ್ ಮೇಲೆ ತಗೊಂಡಿರ್ತಾರೆ. ಅವರಿಗೆ ಇಂಟರ್ವ್ಯೂ ಇರಲ್ಲ, ಎಂಥದ್ದು ಇರಲ್ಲ. ಇಂಟರ್ವ್ಯೂ ಇದ್ದರೂ ಕೂಡ ಅವ್ರು ಏನೋ ಸಮಥಿಂಗಲ್ಲಿ ಬಂದು ಸೇರ್ಕೊಂಡ್ಬಿಡ್ತಾರೆ. ಅವರೆಲ್ಲ ಯಾರಪ್ಪ ಅಂದರೆ ಈ I T P ಎಲ್ಲಲ್ಲಿ, ಎಲೆಕ್ಟ್ರಾನಿಕ್ ಸಿಟಿಲಿ, ಬಿ ಪಿ ಒ ಕಂಪ್ನಿಲಿ ಕೆಲಸ ಮಾಡೋರು, ಕಾಲ್ ಸೆಂಟ್ರು ಅದು ಇದು ಕಂಪ್ನಿಲಿ ಟಿ ಟಿ ಓಡಿಸೋರು. ಆ ಟಿ ಟಿ ಓಡಿಸೋರು ಇವತ್ತು ತಗೊಂಬಂದು ಬಿ ಎಮ್ ಟಿ ಸಿ ಬಸ್ಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ, ಆಮೇಲೆ ಜವಾಬ್ದಾರಿನೇ ಇಲ್ಲ ಅವರಿಗೆ. ಆ ರೀತಿ ಬೇಕಾಬಿಟ್ಟಿ ಬಟ್ಟಿ ಆ ಬಸ್ಗಳನ್ನು ಓಡಿಸ್ತಾರೆ. ಆ ಬಸ್ ಹೆಂಗಂದರೆ ಒಂದು ಐವತ್ತು ಸಲ ಸ್ಪೀಡಲ್ಲಿದ್ದರೆ ಅದೇ ಸ್ಪೀಡಲ್ಲೇ ಪಸಕನಾಗಿ ಹೋಗಿ ನಿಲ್ಲಿಸ್ತಾರೆ, ಬ್ರೇಕ್ ಹೊಡೆದು. ಆ ರೀತಿ ಬಸ್ಸಲ್ಲೂ ಕೂಡ ನಿಂತ್ಕೊಳಕ್ಕಾಗೋದಿಲ್ಲ. ಯಾಕಂದರೆ ಪ್ರತಿದಿನ ನಾವು ಬಸ್ಸಲ್ಲಿ ಓಡಾಡ್ತಾ ಇದ್ದೀವಿ. ಬಿ ಎಮ್ ಟಿ ಸಿ ಬಸ್ಸಲ್ಲಿ ಯಾವ ರೀತಿ ಯಾರು ಹೆಂಗೆ ಬಸ್ ಓಡಿಸ್ತಾರೆ ಅಂತ ಗೊತ್ತಿದೆ. ಮಾಮೂಲಿ ಬಸ್ಗಳು ಬರ್ತಾವಲ್ಲ, ಅವೆಲ್ಲ ಗೌರ್ಮೆಂಟ್ ಕಡೆಯಿಂದ ಅವರಿಗೆಲ್ಲ ಟ್ರೈನಿಂಗ್ ಕೊಟ್ಟು ಅವರಿಗೆಲ್ಲ ಅಪಾಯಿಂಟ್ಮೆಂಟ್ ಲೆಟ್ರ್ ಹಾಕಿ ಅವರೆಲ್ಲ ಅಪ್ಲಿಕೇಶನ್ ಹಾಕಿ ಎಲ್ಲ ಸೇರ್ಕೊಂಡಿರ್ತಾರೆ. ಇವರಿಗೆಲ್ಲ ಯಾವ ಲೆಟ್ರ್ ಗಿಟ್ರು ಟ್ರೈನಿಂಗು ಪೈನಿಂಗು ಏನಿಲ್ಲ. ಹೋದ, ಡಿ ಎಲ್ ತೋರಿಸಿದ, ಹೋಗಿ ಸೇರ್ಕೊಂಡ, ಇಲ್ಲ ಲಂಚ ಕೊಟ್ಟ, ಡಿ ಎಲ್ ಇದ್ರೆ ಬಿದ್ರೆ ಹಂಗೆ. ಈ ಥರ ನಿನ್ನೆ ಆಕ್ಸಿಡೆಂಟ್ ಆಗಿದೆಯಲ್ಲ ಈ ಯಜ್ಞಳ್ಳಿ ಹತ್ರ ಬಸ್ಗೆ ಬ್ರೇಕ್ರಿ ಬೇಕ್ರಿಗೆ ಗುದ್ದುಬಿಟ್ಟು ಹೋಗಿ ಹೋಟ್ಲಿಗೆ, ಈ ಥರ ಇವರು ಇವ್ರಿಗೆ ಯಾರು ಹೇಳೋರು ಕೇಳೋರಿಲ್ಲ. ನಮ್ಮನ್ನು ಸಾರ್ವಜನಿಕರ ಪ್ರಾಣ ತೆಗಿಬೇಕಂತಲೇ ಇಂಥ ಡ್ರೈವರ್ನ ಕರ್ಕೊಂಬಂದಿಟ್ಟಿದ್ದಾರೆ. ಆದರೆ ಇಲ್ಲಿ ಸಾರಿಗೆ ಮಂತ್ರಿಗಳು ದಯವಿಟ್ಟು ಮತ್ತು ನೀವು ಡಿಪೋದಲ್ಲಿ ಅಧಿಕಾರಿಗಳು ಸರಿಯಾದ ರೀತಿಲಿ ಒಳ್ಳೊಳ್ಳೆ ಡ್ರೈವರ್ಗಳನ್ನ ಸೇರಿಸ್ಕೊಳ್ಳಿ. ಇಂಥ ಕೆಪ್ರ ನನ್ನ ಮಕ್ಕಳನ್ನ ಸೇರಿಸ್ಕೊಂಡು ಜನರ ಜೀವನ ತೆಗೆ ಜೀವ ಹಾಳು ಮಾಡೋಕೆ ಹೋಗಬೇಡಿ, ಗೊತ್ತಾಯ್ತಾ? ಒಂದ್ಸರಿ ಜೀವ ಹೋಗಿದ್ದದು ವಾಪಸ್ ಬರಲ್ಲ. ಜೀವ ತೆಗಿಯೋಕ್ಕೆ ಯಾರಿಗೂ ಹಕ್ಕಿಲ್ಲ ಇಲ್ಲಿ. ಈ ಥರ ಬೇಕಾಬಿಟ್ಟಿ ಕೆಲಸ ಮಾಡಂಗಿದ್ರೆ ಎಲ್ಲರಿಗೂ ಕೊಟ್ಬಿಡ್ರಿ ತಗೆ, ಯಾವನಾರ ದಾರಿಲಿ ಹೋಗೋರು ಕರ್ಕೊಂಬಂದು ಬಸ್ಗಳು ಕೊಟ್ಬಿಡ್ರಿ ತಗೆ. ಈ ಥರ ಇವ್ರಿಗೆ ಜವಾಬ್ದಾರಿ ಇಲ್ಲ, ಇವರು ಬೇವರ್ಸ್ಗಳು ಥರ ಓಡಿಸ್ತಾರೆ ಬಸ್ಗಳು. ಹೆಂಗೆ ಬೇಕು ಫುಲ್ಲು ಬಲಗಡೆ ಇರ್ತಾರೆ, ಹಂಗೆ ಸ್ವಂಗನೆ ಬಸ್ ಸ್ಟಾಪ್ ಅಂದ ತಕ್ಷಣ ಲೆಫ್ಟ್ ತಗೊಂಡ್ಬಿಡ್ತಾರೆ. ಅವನ ಎಂಬ ಚಮಕ್ ಕೊಡ್ತಾರೆ, ದಾರಿಲಿ ಹೋಗೋರಿಗೆಲ್ಲ ಚಮಕ್ ಕೊಟ್ಕೊಂಡು ಹೋಗೋದು, ಹೆಂಗೆ ಬೇಕು ಹಂಗೆ ಬಸ್ ಓಡಿಸೋದು. ಎಷ್ಟು ಬಸ್ ಏನಾರ ಗುದ್ದಿದ್ರೆ ಅಲ್ಲಿ ನಿಲ್ಲಿಸ್ಬಿಟ್ಟು ಹೊಟ್ಟೋಗೋದು, ಅಲ್ಲಿ ನಿಲ್ಲಿಸ್ಬಿಟ್ಟು ಓಡೋಗೋದು. ಇವ್ರು ಯಾರಿಗೂ ಹೇಳೋರು ಕೇಳೋರು ಒಬ್ಬರಿಲ್ಲ ರೀ. ನೋಡಿ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಈ ಎಲೆಕ್ಟ್ರಿಕಲ್ ಬಸ್ಸುಗಳನ್ನು ಖಾಸಗಿ ಅವರು ಇವರು ಕಾಂಟ್ಯಾಕ್ಟ್ ಬೇಸಿಕ್ ಮೇಲೆ ಓಡಿಸ್ತಾರೆ. ಈ ಬಸ್ಸು ಎಲ್ಲಿ ಗುದ್ದುತ್ತಾರೋ ಎಲ್ಲಿ ಆಕ್ಸಿಡೆಂಟ್ ಮಾಡ್ತಾರೋ ಅಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ತಾರೆ. ಇವ್ರಿಗಿರೋ ದುರಂಕಾರ ಹೆಂಗಿದೆ ಅಂದ್ರೆ ನಿಜವಾಗ್ಲೂ ಇವರೆಲ್ಲ ಎಲ್ಲಿಂದ ಬಂದವರು ಅಂದರೆ ಈ I T P L, electronic ಸಿಟಿಲಿ, ಬಿ ಪಿ ಒ ಕಂಪ್ನಿಲಿ ಮತ್ತು ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡೋರೆಲ್ಲ ಕರ್ಕೊಂಬಂದು ಇಲ್ಲಿಗೆ ನಿಲ್ಲಿಸ್ಬಿಟ್ಟಿದ್ದಾರೆ. ಇವರೇ ಬಂದಿದ್ದಾರೆ. ಇಲ್ಲ ಕೆಲವರು ಆಟೋ ಡ್ರೈವರ್ ಇದರಲ್ಲಿ. ಯಾಕಂದ್ರೆ ಹೆಂಗ್ ಬೇಕಂಗೆ ಓಡಿಸ್ತಾರೆ, ಇವ್ರು ಇಷ್ಟ ಬಂದಂಗೆ ಓಡಿಸ್ತಾರೆ. ನಾವು ಸಿಟಿಲಿ ಓಡಿಸ್ತೀವಿ, ನಿಧಾನಕ್ಕೆ ಓಡಿಸೋಣ, ಹ್ಞೂ ಏನಿಲ್ಲ, ಹೆಂಗ್ ಬೇಕಂಗೆ ಓಡಿಸೋದು. ಈಗ ಇವರೇ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಇವರು ಎಲೆಕ್ಟ್ರಿಕಲ್ ಬಸ್ನವ್ರು ಪೂರ್ತಿ ಇವತ್ತೇನು ಎಲೆಕ್ಟ್ರಿಕಲ್ ಬಸ್ ಓಡಾಡ್ತಾವಲ್ಲ ಬೆಂಗಳೂರಲ್ಲಿ, ಅವರೆಲ್ಲ ಖಾಸಗಿ ಡ್ರೈವರ್ಗಳು, ಕಾಂಟ್ಯಾಕ್ಟ್ ಬೇಸಿಕ್ ಮೇಲೆ ತಗೊಂಡಿದ್ದಾರೆ. ಬಸ್ ಎಲ್ಲಿ ಕೆಟ್ಟ ನಿಲ್ಲುತ್ತೋ ಅಲ್ಲೇ ನಿಲ್ಸ್ಬಿಟ್ಟು ಹೋಗ್ಬಿಡ್ತಾರೆ. ಬಸ್ ಎಲ್ಲಿ ಏನಾಗುತ್ತೋ ಅಲ್ಲೇ ನಿಲ್ಸ್ಬಿಟ್ಟು ಓಡೋಗ್ಬಿಡ್ತಾರೆ. ಇವರು ಇರೋದಿಲ್ಲ, ಭಯಾನಕ ದುರಂಕಾರ ಇವರು. ಜನಗಳ ಹತ್ರ ಜಗಳ ಮಾಡಕ್ ಹೋಗ್ತಾರೆ, ಆಮೇಲೆ ಜನಗಳಿಗೆ ಚಮಕ್ ಕೊಡಕ್ ಹೋಗ್ತಾರೆ. ಇವರಿಗೆ ಒಂದು ಕಂಟ್ರೋಲ್ ಇಲ್ಲ, ಇವ್ರಿಗೆ ಹೇಳೋರು ಕೇಳೋರು ಯಾವನೂ ಇಲ್ಲ, ಮತ್ತೆ ಈ ಸರ್ಕಾರದಲ್ಲೂ ಕೂಡ ಯಾವೂ ಇಲ್ಲ.
ಎಲ್ಲ ಬರೇ ಸತ್ತೋಗ್ಬಿಟ್ಟವೆ. ಇಂಥವ್ರಿಗೆಲ್ಲ ಡ್ರೈವಿಂಗ್ ಕೆಲಸ ಕೊಟ್ಟು ಇವತ್ತು ದಿನಾ ಒಂದು ಆಕ್ಸಿಡೆಂಟ್ ಆಯ್ತವೆ, ದಿನಾ ಒಂದು ಅಪಘಾತ ಆಯ್ತವೆ. ಯಾವನು ಹೇಳೋರು ಕೇಳೋರು ಇಲ್ಲ. ಆ ದುಡ್ಡು ಕೊಟ್ರೆ ಇವ್ರಿಗೆ ಗಾಡಿ ಕೊಟ್ಬಿಡ್ತಾರೆ, ದುಡ್ಡು ಕೊಟ್ರೆ ಇವ್ರಿಗೆ ಗಾಡಿ ಕೊಟ್ಬಿಡ್ತಾರೆ. ಜನಗಳು ಅನುಭವಿಸಿ, ಜನಗಳು ಇಂಥವ್ರನ್ನ ಆಯ್ಕೆ ಮಾಡ್ಕೊಂಡು ಕುತ್ಕೊಂಡು ನಾವು ಅನುಭವಿಸ್ರಿ ಜನಗಳು. ಇವತ್ತು ನಾವು ನಾವು ಸರಿ ಹೋಗೋವರೆಗೂ ಇವ್ರು ಯಾವನು ಸರಿ ಹೋಗಲ್ಲ. ಯಾರು ಕೂಡ ಇವತ್ತು ಒಬ್ಬನೇ ಒಬ್ಬ ನಿಧಾನಕ್ಕೆ ಓಡಿಸಿರೋದು ನೋಡ ಇಲ್ಲ, ಹೆಂಗ್ ಬೇಕಂಗ್ ಓಡಿಸ್ತಾರೆ. ನಿಧಾನಕ್ಕೆ ಓಡಿಸೋದೆಲ್ಲ. ಇಷ್ಟು ಟ್ರಾಫಿಕ್ ಇರುತ್ತೆ, ಇಷ್ಟು ಗಲಾಟೆ ಇರುತ್ತೆ, ಹುಚ್ಚು ನನ್ನ ಮಕ್ಕಳ ತರ ಓಡಿಸ್ತಾರೆ ಇವರು ಖಾಸಗಿ ಡ್ರೈವರ್ಗಳು. ಥೂ. ಯಾರು ಇವರಿಗೆ ಹೇಳೋರು ಕೇಳೋರು ಒಬ್ಬರೇ ಇಲ್ಲ, ಮತ್ತೊಂದು ಸಿಸ್ಟಮೆಟಿಕ್ ಇಲ್ಲ, ಇವ್ರಿಗೊಂದು ಟ್ರೈನಿಂಗ್ ಇಲ್ಲ, ಒಂದು ಜವಾಬ್ದಾರಿ ಹೇಳ್ಕೊಡೋರು ಇಲ್ಲ. ಏನಪ್ಪ ನನಗೆ ದುಡ್ಡು ಕೊಟ್ಟನಾ, ಹಾಂ ತಗ ಬಸ್ ತಗೊಂಡು ಹೋಗಿ, ಏನು ನಮ್ಮ ಅಪ್ಪಂದ ಅದು ಬಸ್ಸು, ಏನು ಇವ್ರ ಅಪ್ಪಂದ, ಈ ತಿರುಬಕ್ಕಿ ನನ್ನ ಮಕ್ಕಳದ ಬಸ್ ಇದು, ಯಾರ್ದೋ ದುಡ್ಡು ಎಲ್ಲಮ್ಮ ಜಾತ್ರೆ ಅಂತ ಹೇಳ್ಬಿಟ್ಟು ಹೆಂಗ್ ಬೇಕಂಗೆ ಬೇಕಾಬಿಟ್ಟು ಓಡಿಸ್ಕೊಂಡು ಇವತ್ತು ಜನಗಳ ಪ್ರಾಣವನ್ನು ತೆಗಿತಾ ಇದ್ದಾರೆ. ಜನಗಳ ಪ್ರಾಣ ತೆಗಿಯೋಕ್ಕಿದ್ರಲ್ಲಿ ಸರ್ಕಾರ ಸಾರಿಗೆ ಮಂತ್ರಿಗಳೂ ಇದರಲ್ಲಿ ಕಾರಣ, ಮತ್ತು ಸರ್ಕಾರಿ ಅಧಿಕಾರಿಗಳೂ ಕಾರಣ ಇದರಲ್ಲಿ. ಯಾಕಂದರೆ ಅವರು ತಾನೇ ಇವ್ರಿಗೆ ಕೆಲಸ ಕೊಡೋದು, ನಾವಲ್ವಲ್ಲ, ಸಾರ್ವಜನಿಕರಲ್ವಲ್ಲ ಇವ್ರಿಗೆ ಕೆಲಸ ಕೊಡೋದು, ಅವರು ತಾನೇ ಕೆಲಸ ಕೊಡೋದು. ಅಧಿಕಾರಿಗಳು ನೋಡ್ಕೊಂಡು ಅವ್ರು ಏನಾರು ಎರಡು ಬಿಸ್ಕತ್ತು ಮೂರು ಬಿಸ್ಕತ್ತ ಕೊಟ್ಟರೆ ಪುಸ್ತಕನ ಬಸ್ ಕೊಟ್ಬಿಡೋದು, ಅವ್ನು ತಗೊಂಡೋಗಿ ಎಲ್ಲ ಇಟ್ಬಿಟ್ಟು ಬಂದ್ಬಿಡೋದು. ಈ ರೀತಿ ಮಾಡ್ಕೊಂಡು ಕೂತ್ಕೊಂಡ್ರೆ ರೀ ಇದಕ್ಕೆ ಸಿಸ್ಟಮೆಟಿಕ್ ಇಲ್ಲವೇನ್ರಿ? ಹೇಳೋರು ಕೇಳೋರು ಯಾವನಿಲ್ವ ಹಂಗಾದ್ರೆ? ಏನು ಇಷ್ಟ ಬಂದ್ರಿಗೆಲ್ಲ ಬಸ್ ಕೊಟ್ಬಿಡ್ತೀರ ನೀವು? ಎಲ್ಲರಿಗೂ ಹಂಗೆ ಮಾಡಿಬಿಡಿ, ಅವ್ರನ್ನೆಲ್ಲ ಬಿಡಿಸಿಬಿಡಿ ತೆಗೆ. ಎಲ್ಲರೂ ದಿನ ಒಂದೊಂದು ಬಸ್ಸು ಕಳಿಸ್ರಿ, ದಿನ ಒಂದು ಬಸ್ ಹೋಗಿ ಬಿದ್ದು ಬರಲಿ ತೆಗೆ, ದಿನ ಒಂದು ಬಸ್ ಹೋಗಿ ಗುದ್ಕೊಂಬಡ್ಲಿ. ಏನು ನಿಮ್ಮ ಅಪ್ಪನ ಮನೆಯಿಂದ ತಂದು ಹಾಕಿದ್ರೆ ಗೊತ್ತಾಗಿರೋದಲ್ಲ, ನಿಮ್ಮ ಸ್ವಂತ ಹಿಂಗೆ ಹಿಂಗೆ ಮಾಡ್ತಿದ್ರು ನೀವು ಸ್ವಂತ ನಿಮ್ಮ ಗಾಡಿಗಳು ನಿಮ್ಮ ಸೈಕಲ್ಗಳು ಹಿಂಗೆ ನೋಡ್ಕೊಂತೀರ ಹಂಗಾದ್ರೆ? ಥೂ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಸರಿಯಾಗಿ ಸಮಾಧಾನ ಮಾಡ್ಕೊಂಡು ಓಡಿಸ್ರಿ. ನಿಮ್ಮ ಅಪ್ಪನ ಮನೆದು ಏನು ಗಂಟು ಹೋಗಲ್ಲ. ಫಾಸ್ಟಾಗಿ ಹೋದ್ರೆ ನಿಮ್ಗೇನು ವರ್ಲ್ಡ್ ಕಪ್ ಕೊಡಲ್ಲ, ಇಲ್ಲ ಚಿನ್ನದ ಕಿರೀಟನೂ ಕೊಡಲ್ಲ ನಿಮಗೆ. ಏನು ಈ ಥರ ಓಡಿಸ್ತೀರಲ್ಲೇ ನೀವೆಲ್ಲ ಕೆಪ್ಪರುಗಳ, ಯಾಕ್ರೋ ಯಾಕ್ರೋ ಈ ಥರ ಓಡಿಸ್ತೀರಾ? ಏನಾರು ನಿಮಗೆ ಏನಾರು ರೋಗ ಬಂದತ್ತು ನಿಮಗೆ? ಏನು ನಿಮಗೇನು ವರ್ಲ್ಡ್ ಕಪ್ ಕೊಡ್ತಾರೆ ಡಿಪೋದಲ್ಲಿ ಹೇಳೋರ? ಏ ಫಾಸ್ಟಲ್ಲಿ ಹೋಗ್ಬೇಕು ನೀವು, ಹೆಂಗೆ ಬೇಕು ಹಂಗೆ ಹೋಗ್ಬೇಕು. ಆ ಬ್ರೇಕಲ್ಲಿ ಹೊಡೋರ ಪಾಪ ವಯಸ್ಸಾಗಿರೋರು ಆ ಬಸ್ಸಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಕುಂತ್ಕೊಳ್ಳೋಕ್ಕಾಗಲ್ಲ, ಆ ರೀತಿ ಬ್ರೇಕ್ ಹೊಡಿತೀರಲ್ರ ನೀವೆಲ್ಲ. ಎಂಥ ಕೆಪ್ರುಗಳಿದ್ದೀರ ನೀವೆಲ್ಲ. ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಜನಗಳಿಗೆ ಸಾರ್ವಜನಿಕರಿಗೆ ಒಳ್ಳೆಯ ಸೇವೆ ಕೊಡಿ. ಆಗ್ಲಿಲ್ವಾ ಮುಚ್ಕೊಂಡು ಮನೇಲಿರಿ. ಯಾವ್ದಾರ ಎಲ್ಲರೂ ಹೋಗಿ ಯಾವ್ದಾರ ಗೂಡ್ಸ್ ಗಾಡಿ ಓಡ್ಸಕ್ಕೆ ಹೋಗ್ರೋ, ಲಾರಿ ಗಿರಿ ಓಡ್ಸಕ್ಕೆ ಹೋಗ್ರೋ, ಯಾಕ್ರೋ ಬಂದಿರಿ ಬಸ್ ಓಡ್ಸೋಕ್ಕೆ? ಜಬರ ಜವಾಬ್ದಾರಿ ಇದೆ ಕಣ್ರೋ, ಸಾರ್ವಜನಿಕರ ಸೇವೆ ಜವಾಬ್ದಾರಿ ಇದೆ. ಅಧಿಕಾರಿಗಳಿಗಂತಿಲ್ಲ, ನಿಮಗೂ ಇಲ್ವಾ? ಒಳ್ಳೆ ಚಾಲಕರು ಅನ್ಸ್ಕೊಳ್ರಿ. ಒಬ್ಬ ತಪ್ಪು ಮಾಡೋದಕ್ಕೆ ಇಡೀ ಚಾಲಕ ಕುಲಕ್ಕೆ ಮಕ್ ಮಕ್ ಹೋಗಿತಾರ ಜನ. ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ನೀಟಾಗಿ ಗಾಡಿ ಓಡಿಸೋದು ಕಲೀರೋ ಬೇಬರ್ಸ್ಗಳು. ನಾವು ಡ್ರೈವರ್ ಕಂಡ್ರೋ, ಡ್ರೈವರ್ ನಾವೂ, ಗೊತ್ತಾಯ್ತಾ? ಎಲ್ಲರೂ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಮಾಡಿ, ಇಲ್ಲ ಆಗ್ಲಿಲ್ವಾ ಮುಚ್ಕೊಂಡು ಯಾವ್ದಾರ ಸೈಕಲ್ ಗಿಕಲ್ ಓಡ್ಸೋಕೆ ಹೋಗಿಲ್ಲ, ಗಾರಿ ಕೆಲ್ಸಕ್ಕೆ ಹೋಗಿ, ಅದು ಒಳ್ಳೆ ಕೆಲಸನೇ. ಅದು ದಿನ ಸಾವಿರ ರೂಪಾಯಿ ಕೊಡ್ತಾರೆ ಇವಾಗ. ಥೂ, ಕೊಪ್ಪಿ ಮುಂಡತ್ತಾವ, ಸರಿಯಾಗಿ ಓಡಿಸ್ರಿ ಬಸ್ಗಳು.